ಪುಡಿ ಸಾಕಮ್ಮ ಸಾಮಾನ್ಯವಾಗಿ ಕಾಫಿ ಸಾಕಮ್ಮ ಎಂದು ಕರೆಯುತ್ತಾರೆ. 19ನೇ ಶತಮಾನದ ಕೊನೆಯಲ್ಲಿ ಭಾರತದಲ್ಲಿ ಕರ್ನಾಟಕದಲ್ಲಿ ಜನಿಸಿದರು. ಅವರು ವಿನಮ್ರ ಹಿನ್ನೆಲೆಯಿಂದ ಬಂದವರು ಮತ್ತು ಅವರ ಆರಂಭಿಕ ಜೀವನದಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿದರು. ಈ ಸವಾಲುಗಳ ಹೊರತಾಗಿಯೂ ಅವರು ಗಮನಾರ್ಹವಾದ ಉದ್ಯಮಶೀಲತಾ ಮನೋಭಾವ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಪ್ರದರ್ಶಿಸಿದರು. ಸಾಕಮ್ಮ ಕಾಫಿ ಉದ್ಯಮವನ್ನು ಪ್ರಧಾನವಾಗಿ ಪುರುಷ ಪ್ರಾಬಲ್ಯ ಮತ್ತು ಬ್ರಿಟಿಷ್ ಪ್ಲಾಂಟರುಗಳಿಂದ ನಿಯಂತ್ರಿಸಲ್ಪಟ್ಟ ಸಮಯದಲ್ಲಿ ಪ್ರವೇಶಿಸಿದರು. ಕಾಫಿ ತೋಟಗಳಲ್ಲಿ ಕೆಲಸ ಮಾಡುವ ಮೂಲಕ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದಳು. ಅಲ್ಲಿ ಅವಳು ಪ್ರಾಯೋಗಿಕ ಜ್ಞಾನ ಮತ್ತು ಅನುಭವವನ್ನು ಗಳಿಸಿದಳು. ಕಾಲಾನಂತರದಲ್ಲಿ ಅವಳು ಒಂದು ಸಣ್ಣ ತುಂಡು ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದಳು. ಇದು ಕಾಫಿ ಕೃಷಿಗೆ ತನ್ನ ಸಾಹಸದ ಆರಂಭವನ್ನು ಗುರುತಿಸಿತು. ಕಠಿಣ ಪರಿಶ್ರಮ, ನವೀನ ತಂತ್ರಗಳು ಮತ್ತು ಕಾಫಿ ಕೃಷಿಯ ಬಗ್ಗೆ ಆಳವಾದ ತಿಳುವಳಿಕೆಯಿಂದ ಸಾಕಮ್ಮ ಕ್ರಮೇಣ ತನ್ನ ಕಾರ್ಯಾಚರಣೆಯನ್ನು ವಿಸ್ತರಿಸಿದರು. ಅವಳು ತನ್ನ ಉತ್ತಮ ಗುಣಮಟ್ಟದ ಕಾಫಿ ಬೀಜಗಳಿಗೆ ಹೆಸರುವಾಸಿಯಾದಳು. ಇದು ಸ್ಥಳೀಯವಾಗಿ ಮತ್ತು ಅಂತಾರಾಷ್ಟ್ರೀಯವಾಗಿ ಜನಪ್ರಿಯತೆಯನ್ನು ಗಳಿಸಿತು. ಆಕೆಯ ಯಶಸ್ಸು ಕೇವಲ ಕಾಫಿಯನ್ನು ಬೆಳೆಯುವುದರಲ್ಲಿ ಮಾತ್ರವಲ್ಲದೆ ಅದನ್ನು ಪರಿಣಾಮಕಾರಿಯಾಗಿ ಸಂಸ್ಕರಿಸಿ ಮಾರಾಟ ಮಾಡುವಲ್ಲಿಯೂ ಇತ್ತು. ಸಾಕಮ್ಮ ಲಿಂಗ ತಾರತಮ್ಯ ಮತ್ತು ಸ್ಥಾಪಿತ ತೋಟಗಾರರಿಂದ ಸ್ಪರ್ಧೆ ಸೇರಿದಂತೆ ಹಲವಾರು ಅಡೆತಡೆಗಳನ್ನು ಎದುರಿಸಿದರು. ಆದಾಗ್ಯೂ ಆಕೆಯ ನಿರ್ಣಯ ಮತ್ತು ವ್ಯವಹಾರದ ಕುಶಾಗ್ರಮತಿಯು ಈ ಸವಾಲುಗಳನ್ನು ಜಯಿಸಲು ಸಹಾಯ ಮಾಡಿತು. ಅವರು ಈ ಪ್ರದೇಶದ ಅನೇಕ ಮಹಿಳೆಯರಿಗೆ ಸಬಲೀಕರಣದ ಸಂಕೇತವಾಯಿತು. ಪರಿಶ್ರಮ ಮತ್ತು ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧಿಸಬಹುದು ಎಂದು ಸಾಬೀತುಪಡಿಸಿದರು. ಕರ್ನಾಟಕದ ಕಾಫಿ ಉದ್ಯಮಕ್ಕೆ ಪುಡಿ ಸಾಕಮ್ಮ ಅವರ ಕೊಡುಗೆ ಗಮನಾರ್ಹವಾಗಿದೆ. ಅವರು ಯಶಸ್ವಿ ವ್ಯಾಪಾರವನ್ನು ನಿರ್ಮಿಸಿದರು ಮಾತ್ರವಲ್ಲದೆ ಭವಿಷ್ಯದ ಪೀಳಿಗೆಯ ಉದ್ಯಮಿಗಳಿಗೆ, ವಿಶೇಷವಾಗಿ ಮಹಿಳೆಯರಿಗೆ ದಾರಿ ಮಾಡಿಕೊಟ್ಟರು. ಅವರ ಪರಂಪರೆಯು ಕೃಷಿ ಮತ್ತು ವಾಣಿಜ್ಯೋದ್ಯಮ ಕ್ಷೇತ್ರಗಳಲ್ಲಿ ಅನೇಕರಿಗೆ ಸ್ಫೂರ್ತಿ ನೀಡುತ್ತಿದೆ. ಪುಡಿ ಸಾಕಮ್ಮನ ಕಥೆಯು ಸ್ಥಿತಿಸ್ಥಾಪಕತ್ವ, ನಾವೀನ್ಯತೆ ಮತ್ತು ನಿರ್ಣಯದ ಶಕ್ತಿಗೆ ಸಾಕ್ಷಿಯಾಗಿದೆ. ವಿನಮ್ರ ಆರಂಭದಿಂದ ಕಾಫಿ ಉದ್ಯಮದಲ್ಲಿ ಪ್ರಮುಖ ವ್ಯಕ್ತಿಯಾಗುವವರೆಗಿನ ಅವರ ಪ್ರಯಾಣವು ಪ್ರತಿಕೂಲತೆಯನ್ನು ನಿವಾರಿಸುವ ಮತ್ತು ಆಡ್ಸ್ ವಿರುದ್ಧ ಯಶಸ್ಸನ್ನು ಸಾಧಿಸುವ ಸ್ಫೂರ್ತಿದಾಯಕ ಕಥೆಯಾಗಿದೆ.